ಊರನ್ನು ಬಂದ್ ಮಾಡಿಸಿ ಬಂದ ದಿವಸ ಇಬ್ಬರು ಶಾಸಕರುಗಳಲ್ಲಿ ಭಾಗವಹಿಸಿದ್ದಾರೆ. ಒಂದು ಸಮುದಾಯಕ್ಕೆ ಈ ರೀತಿ ನಿರಂತರವಾಗಿ ಅವರ ಮೇಲೆ ಆರೋಪಗಳನ್ನು ಆಗ್ತಾ ಹೋದರೆ ಆ ಸಮುದಾಯದ ಪ್ರತಿಕ್ರಿಯೆ ಏನಿರ್ತದೆ?
ಇವರು ಯಾರ್ಯಾರದೋ ಶವದ ಮೇಲೆ, ಅಳುವ ಭೂಮಿಯ ಮೇಲೆ ಇವರು ಅಧಿಕಾರ ಸ್ಥಾಪನೆ ಮಾಡಲಿಕ್ಕೆ ಹೋಗುವುದೇ ಹೊರತು ಯಾವ ಕಳಕಳಿಯೂ ಇದರ ಹಿಂದೆ ಇಲ್ಲ.
BJP ಅವರು ಯಾವತ್ತಾದರೂ ಕೂಡ ಇಲ್ಲಿ ನಡೆದಿರುವಂಥ ಬೇರೆ ಕ್ರೈಮ್ಗಳ ಬಗ್ಗೆ ಯಾವತ್ತು ಮಾತಾಡಿದ್ದಾರೆ? ಮುಸ್ಲಿಮರು ಇದ್ದಾರೆ ಅನ್ನೋ ರೀತಿಯಲ್ಲಿ ಅಥವಾ ಮುಸ್ಲಿಮರ ತಲೆಯನ್ನು ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಆದರೆ ಮಾತ್ರ ಇವರೆಲ್ಲರೂ ಓಡಿ ಬರುವಂಥದ್ದು.
ನಾನು ಹೇಳ್ತಾ ಇದ್ದೇನೆ, ಫರಂಗಿಪೇಟೆ ದಿಗಂತ್ ಅವರು ಪತ್ತೆ ಆಗಿದ್ದು ಇವರಿಗೆ ಅಷ್ಟು ಇಷ್ಟ ಪಡಲಿಲ್ಲ. ಯಾಕೆಂದರೆ ಇವರಿಗೆ ಅವರ ಶವವಾಗಿ ಪತ್ತೆ ಆಗಬೇಕಂತ ಒಂದು ಆಸೆ ಇತ್ತು.
BJP ಇಬ್ಬರು ಶಾಸಕರುಗಳು, ಬಜರಂಗ ದಳದ ಮುಖಂಡರುಗಳು ಬಂದೊಂದು ಪ್ರೆಸ್ ಮೀಟ್ ಮಾಡಿ ಹೇಳಿ ಪೊಲೀಸರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ. ಕೊರಗ ಸಮುದಾಯದ ಸಾಂಸ್ಕೃತಿಕ ನಾಯಕ ಕೊರಗತನಿಯನ ಸ್ಥಳದಲ್ಲಿ ನಿಂತು ಕೂಡ ಇದೇ ಕೋಮು ಪ್ರಚೋದಕ ಮುಸ್ಲಿಮರನ್ನ ಟಾರ್ಗೆಟ್ ಮಾಡುವಂಥ ಭಾಷಣಗಳನ್ನು ಮಾಡಿದ್ದಾರೆ.
7 ಗಂಟೆಗೆ ಮಂಗಳೂರು ಬಂದಾಗುವ ಬಗ್ಗೆ ವಿಧಾನ ಚರ್ಚೆ ಆಯಿತು. ಇದು ನಾವೊಂದು 20 ವರ್ಷದಿಂದ ಹೇಳಿಕೊಂಡು ಬಂದಿದ್ದೇವೆ. 7 ಗಂಟೆಗಲ್ಲ, ಇನ್ನು ಹೀಗೆ ಬಿಟ್ಟರೆ 5 ಗಂಟೆಗೆ ಬಂದಾಗ್ತದೆ ಅಂತ. ಶವ ಬಿದ್ದರೇನು, ಭೂಮಿ ಹತ್ರೇನು, ಹದ ಮಾಡಿ ಗದ್ದುಗೆ ಏರುವವ ಅಂತ ಹೇಳ್ತೇವೆ ನಾವು. ಅವನಿಗೆ ಅದೇ ಮೇಲೆ ಏರಲಿಕ್ಕೆ.
ದಿಗಂತ್ ಪ್ರಕರಣ ಫರಂಗಿಪೇಟೆಯಲ್ಲಿ ಅಪ್ರಾಪ್ತ ಬಾಲಕ PU ವಿದ್ಯಾರ್ಥಿ ಕಾಣೆಯಾದಂಥ ಪ್ರಕರಣ ಇಡೀ ಜಿಲ್ಲೆ ಮತ್ತು ರಾಜ್ಯದ ಗಮನ ಸೆಳೆದಿತ್ತು. ನಮಗೂ ಕೂಡ ಹುಡುಗ ಕಾಣೆಯಾದಾಗ ಒಂದಿಷ್ಟು ಬೇಸರ ಆಗಿತ್ತು, ಈ ರೀತಿ ಆಗಬಾರ್ದಿತ್ತು, ಪತ್ತೆ ಆಗಲಿಂತಿತ್ತು. ಆದರೆ ಸಂಘ ಪರಿವಾರ ಮತ್ತು BJPಯ ಪ್ರಮುಖರು ಇದು ಆತ ಕಾಣೆಯಾದ ತಕ್ಷಣವೇ ಅದಕ್ಕೊಂದು ಮತೀಯ ಬಣ್ಣವನ್ನು ಹಚ್ಚಿ ಮುಸ್ಲಿಮರೇ ಅಪಹರಣ ಮಾಡಿದ್ದಾರೆ ಮತ್ತು ಆತನ ಜೀವಕ್ಕೂ ಅಪಾಯ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಒಂದು ಸೀನನ್ನು ಕ್ರಿಯೇಟ್ ಮಾಡಿದರು. ಯಾವ ಆಧಾರನೂ ಇರಲಿಲ್ಲ, ಯಾವ ಇದೂ ಇರಲಿಲ್ಲ. ಅದರ ಜೊತೆಯಲ್ಲಿ ಆ ಪ್ರದೇಶದಲ್ಲಿ ಮುಸ್ಲಿಂ ಬಾಹುಳ್ಯತೆ ಇದೆ ಅನ್ನೋ ಕಾರಣಕ್ಕಾಗಿ ಅಲ್ಲಿ ಅಮ್ಮೆಮಾರು ಮುಂತಾದಂಥ ಮುಸ್ಲಿಂ ಬಾಹುಳ್ಯದ ಪ್ರದೇಶಗಳು ಒಂದು ಕ್ರಿಮಿನಲ್ಗಳ ಅಡ್ಡೆ, ಅಲ್ಲಿ ಹಿಂದೂಗಳು ಓಡಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಮತ್ತು ಇಡೀ ಡ್ರಗ್ಸು ಗಾಂಜಾ ದಂಧೆ ಇದರ ಹಿಂದೆ ಇದೆ ಮತ್ತು ಆ ದಂಧೆಗಳನ್ನು ಗಾಂಜಾ ಡ್ರಗ್ಸು ದಂಧೆಗಳನ್ನು ಮಾಡ್ತಾ ಇರೋದೆಲ್ಲರೂ ಮುಸಲ್ಮಾನರು ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ. ಇಡೀ ಮುಸ್ಲಿಂ ಸಮುದಾಯ ಒಂದು ಕ್ರಿಮಿನಲ್ ಸಮುದಾಯ, ಮುಸ್ಲಿಮರು ಬಹುಸಂಖ್ಯಾತರಿರುವಂಥ ಪ್ರದೇಶಗಳು ಕ್ರಿಮಿನಲ್ಗಳ ಅಡ್ಡೆ ಅನ್ನೋ ರೀತಿಯಲ್ಲಿ ಮಾತಾಡುವಂತಹದ್ದು ಬಹಳ ಆಘಾತಕಾರಿ ವಿದ್ಯಮಾನ. ಅದರಲ್ಲಿಯೂ ಕೂಡ ಪೊಲೀಸರಿಗೆ ತನಿಖೆಗೆ ಅವಕಾಶ ಕೊಡದೆ ಪೊಲೀಸ್ ಇಲಾಖೆಯನ್ನು ಬ್ಲ್ಯಾಕ್ ಮೇಲ್ ಮಾಡೋ ರೀತಿಯಲ್ಲಿ ನಡೆಸ್ಕೊಂಡು ಊರನ್ನು ಬಂದ್ ಮಾಡಿಸಿದ್ರು. ಊರನ್ನು ಬಂದ್ ಮಾಡಿಸಿ ಬಂದ ದಿವಸ ಇಬ್ಬರು ಶಾಸಕರುಗಳಲ್ಲಿ ಭಾಗವಹಿಸಿದ್ದಾರೆ. ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜಾ, ಮಂಗಳೂರು ಉತ್ತರದ ಶಾಸಕ ಭರತ್ ಶೆಟ್ಟಿ, ಇಬ್ಬರು BJP ಶಾಸಕರಲ್ಲಿ ಬಂದು ಅವರು ಕೂಡ ಬಜರಂಗ ದಳದ ಒಂದು ನಾಯಕರುಗಳ ಥರ, ಕ್ರಿಮಿನಲ್ ಹಿನ್ನೆಲೆಯವರ ಥರ ಭಾಷಣ ಮಾಡಿದ್ದಾರೆ. ಇಡೀ ಮುಸ್ಲಿಂ ಕಮ್ಯುನಿಟಿಯೇ ಇದರ ಹಿಂದೆ ಇದೆ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ. ಭರತ್ ಶೆಟ್ಟಿ ಅವರಂತೂ ನಾವು ಹಿಂದೂಗಳ ರಕ್ಷಣೆಗಾಗಿ ಪ್ರತ್ಯೇಕ ಒಂದು ಪಡೆಯನ್ನು ಕಟ್ತೀವಿ ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ. ಇದು ಎಷ್ಟು ಸರಿ ಅಂತ ನಾವು ಕೇಳುವಂಥದ್ದು. ಒಂದು ಸಮುದಾಯಕ್ಕೆ ಈ ರೀತಿ ನಿರಂತರವಾಗಿ ಅವರ ಮೇಲೆ ಆರೋಪಗಳನ್ನು ಆಗ್ತಾ ಹೋದರೆ ಆ ಸಮುದಾಯದ ಪ್ರತಿಕ್ರಿಯೆ ಏನಿರ್ತದೆ? ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮುಸ್ಲಿಂ ಸಮುದಾಯ ಹೆಚ್ಚು ಕಮ್ಮಿ 25% ಇದೆ. ಈ ರೀತಿ ಆರೋಪಗಳಿಗೆ ಆ ಕಡೆಯಿಂದ ಪ್ರತಿಕ್ರಿಯೆಗಳು ಬಂದರೆ ಅದು ಯಾವ ರೀತಿಯಲ್ಲಿ ಹೋಗ್ಬೋದು? ನಾವು ಫರಂಗಿಪೇಟೆ ಮುಸಲ್ಮಾನರನ್ನು ಅಭಿನಂದಿಸಬೇಕು. ಅವರು ಯಾವುದಕ್ಕೂ ಪ್ರಚೋದನೆಗೊಳಗಾಗದೆ ಆ ಹುಡುಗನ ಹುಡುಕುವಂಥ ಕೆಲಸದಲ್ಲಿ ಅವರು ತೊಡಗಿಸ್ಕೊಂಡಿದ್ರು. ಆದರೆ ಇವರು ನಿರಂತರವಾಗಿ ಪ್ರಚೋದಿಸುವಂಥ ಕೆಲಸ, ಎಲ್ಲ ಅವರು ಕ್ರಿಮಿನಲ್ಗಳು, ಫರಂಗಿಪೇಟೆ ಮುಸಲ್ಮಾನರಂದರೆ ಗಾಂಜಾ ಡ್ರಗ್ಸ್ ವ್ಯಾಪಾರ ಮಾಡುವವರು, ಮುಸ್ಲಿಮರೆಲ್ಲರೂ ಕ್ರಿಮಿನಲು, ಮತಾಂಧರು ಅನ್ನೋ ರೀತಿಯಲ್ಲಿ ಮಾತಾಡಿದರು. ಒಂದು ವೇಳೆ ಆತನದ್ದು ಅಪಹರಣವೇ ಆಗಿದ್ದರು, ಒಂದು ವೇಳೆ ಅದರಲ್ಲಿ ಮುಸ್ಲಿಂ ಹೆಸರುಗಳಿದ್ದರೂ ಕೂಡ ಅದನ್ನೊಂದು ಕ್ರೈಮ್ ಆಗಿ ನೋಡಬೇಕಲ್ವ? ಕಮ್ಯುನಿಟಿಯಾಗಿ ಅದನ್ನು ಹೆಂಗೆ ನೋಡ್ತೀರಿ? ನಮ್ಮ ರಾಜ್ಯದಲ್ಲಿ, ನಮ್ಮ ಮಂಗಳೂರಿನಲ್ಲಿ ದಿನಕ್ಕೆ ಹತ್ತಾರು ನೂರಾರು ಕ್ರೈಮ್ಗಳು ನಡೀತೇವೆ, ಅದೆಲ್ಲವನ್ನು ಕೂಡ ಧರ್ಮದ ಚೌಕಟ್ಟಿನಲ್ಲಿ ನೋಡ್ತಾರಾ? BJP ಅವರು ಯಾವತ್ತಾದರೂ ಕೂಡ ಇಲ್ಲಿ ನಡೆದಿರುವಂಥ ಬೇರೆ ಕ್ರೈಮ್ಗಳ ಬಗ್ಗೆ ಯಾವತ್ತು ಮಾತಾಡಿದ್ದಾರೆ? ಮುಸ್ಲಿಮರು ಇದ್ದಾರೆ ಅನ್ನೋ ರೀತಿಯಲ್ಲಿ ಅಥವಾ ಮುಸ್ಲಿಮರ ತಲೆಯನ್ನು ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಆದರೆ ಮಾತ್ರ ಇವರೆಲ್ಲರೂ ಓಡಿ ಬರುವಂಥದ್ದು. ವಿಧಾನಸಭೆಯಲ್ಲಿ ಮಾತಾಡಿದ್ರು ಮೊನ್ನೆ, ಚರ್ಚೆ ಆಯಿತು. ಇವತ್ತು ಮಾತಾಡಲಿ, ಒಂದ ಪೊಲೀಸರು ಹೇಳ್ತಾ ಇರೋದು ಸುಳ್ಳಾಗಿರ್ಬೇಕಲ್ವಾ? SP ಅವರು ಪ್ರೆಸ್ ಮೀಟ್ ಮಾಡಿ ಆ ಹುಡುಗ ಎಕ್ಸಾಮ್ಗೆ ಭಯ ಬಿದ್ದು ಮನೆ ಬಿಟ್ಟು ಹೋಗಿದ ಅಂತ ಹೇಳಿದ್ರಲ್ಲ, ಒಂದು ಅವ್ರು ಹೇಳ್ತಾ ಇರೋದು ಸುಳ್ಳಾಗಿರ್ಬೇಕು. ಹೇಳಿ ಬಂದು BJP ಇಬ್ಬರು ಶಾಸಕರುಗಳು, ಬಜರಂಗ ದಳದ ಮುಖಂಡರುಗಳು ಬಂದು ಒಂದು ಪ್ರೆಸ್ ಮೀಟ್ ಮಾಡಿ ಹೇಳಿ ಪೊಲೀಸರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ. ಇಲ್ಲಾಂದರೆ ಅವರು ಬಹಿರಂಗವಾಗಿ ನಿಶ್ಶರ್ತವಾಗಿ ಮುಸ್ಲಿಂ ಸಮುದಾಯ ಮತ್ತು ಜಿಲ್ಲೆಯ ನಾಗರಿಕ ಸಮಾಜ ಕ್ಷಮೆ ಕೇಳಿ. ನಾವು ಇದನ್ನು ಆಗ್ರಹಿಸ್ತೀವಿ ಮಾತ್ರ ಅಲ್ಲ, ಹಿಂದೆ ಕೂಡ ಇಂಥದ್ದಾಗಿದೆ. ಕಾರ್ತಿಕ್ ದೇರ್ಲಕಟ್ಟೆ ಕೊನಾಜಿಯ ಕಾರ್ತಿಕ್ ಕೊಲೆ ಆದಾಗ ಏನಾಯಿತು? ಆವಾಗಲೂ ಕೂಡ ಹೀಗೆ ತಿಂಗಳುಗಳ ಕಾಲ ಮುಸ್ಲಿಮರು ಮುಸ್ಲಿಮರು ಅಂತ ಹೇಳಿದರು, ಪೊಲೀಸ್ ಸ್ಟೇಷನ್ಗೆ ಮುತ್ತಿಗೆ ಹಾಕಿದ್ರು. ಆವಾಗಿನ BJP MP ಜಿಲ್ಲೆಗೆ ಬೆಂಕಿ ಹತ್ತೀವಿ ಅನ್ನುವಂಥ ಮಾತನ್ನಾಡಿದರು. ಕೊನೆಗೆ ಯಾರು ಕೌಟುಂಬಿಕ ಕಲಹದಲ್ಲಿ ಕೊಲೆ ನಡೆದಿರುವಂಥ ಬಹಿರಂಗ ಆಯ್ತಲ್ಲ. ಕನಿಷ್ಠ ಒಂದು ನಾಚಿಕೆ ಅಥವಾ ಒಂದು ರೀತಿಯಾದಂಥ ಒಂದು ಪಶ್ಚಾತ್ತಾಪ ಕೂಡ ಇವರಲ್ಲಿಲ್ಲ. ಇವತ್ತು ಒಂದು ಸಣ್ಣ ಪ್ರತಿಕ್ರಿಯೆ ಕೂಡ ಅದಕ್ಕೆ ಅವರು ನೀಡ್ತಾ ಇಲ್ಲ ಅಂದರೆ ಏನರ್ಥ? ಅದಕ್ಕಾಗಿ ನಾವು ಇವತ್ತು SP ಅವರನ್ನು ಕಂಡಿದ್ದೀವಿ, ನಾವು IGP ಅವ್ರಿಗೂ ಕೂಡ ಮನವಿಯನ್ನು ಕೊಟ್ಟಿದ್ದೀವಿ. ನಾವು ಹೇಳುವಂಥದ್ದು ಇದರ ಮೇಲೆ ಕಾನೂನು ಕ್ರಮ ಆಗಬೇಕು. ಇದು ದ್ವೇಷ ಭಾಷಣ ಹಬ್ಬಿಸುವಂಥ ಎಲ್ಲ ಇದರಲ್ಲಿ ಕೂಡ ಎಲ್ಲೇ ಅಂಥದ್ದು ಕಂಡಿದ್ರು ಕೂಡ ಪೊಲೀಸರು ಇವತ್ತು ನೋಟಿಸ್ ಕೊಡ್ತಾ ಇದ್ದಾರೆ, ಸುಮೋಟೋ FIRಗಳನ್ನು ಹಾಕ್ತಾ ಇದ್ದಾರೆ. ಇಲ್ಲಿಬ್ಬರು ಶಾಸಕರು ಅದನ್ನು ಮಾಡಿದಾರಲ್ವ, ಭರತ್ ಕುಂಬ್ಡೆಯವರು ಬಜರಂಗ ದಳದ ಮುಖಂಡ ಮಾತಾಡಿದ್ದಾರೆ. ಇವರ ಹಿನ್ನೆಲೆಗಳೇನು? ಎಲ್ಲ ಕ್ರಿಮಿನಲ್ ಕೃತ್ಯದಲ್ಲೆಲ್ಲ ಭಾಗವಹಿಸಿದವರಲ್ವಾ? ನಿನ್ನೆ ಬಜರಂಗದಳ ಕೊರಗಜ್ಜ ನಡೆಗೆ ನಮ್ಮ ನಡೆ ಅಂತ ಹೇಳಿ ಮಂಗಳೂರಿನಲ್ಲಿ ಕೂಡ ಅದೇ ಉದ್ರೇಕಕಾರಿ, ಅದೇ ಪ್ರಚೋದಕ ಭಾಷಣಗಳನ್ನು ಹೇಳಿದ್ದಾರೆ. ಅಂತ ಒಬ್ಬ ದೊಡ್ಡ ಕಾರಣಿಕದ ದೈವ, ಆದಿ ಕೊರಗ ಸಮುದಾಯದ ಸಾಂಸ್ಕೃತಿಕ ನಾಯಕ ಕೊರಗತನಿಯನ ಸ್ಥಳದಲ್ಲಿ ನಿಂತು ಕೂಡ ಇದೇ ಕೋಮು ಪ್ರಚೋದಕ ಮುಸ್ಲಿಮರನ್ನು ಟಾರ್ಗೆಟ್ ಮಾಡುವಂಥ ಭಾಷಣಗಳನ್ನು ಮಾಡಿದ್ದಾರೆ. ಟೇಕನ್ ಫಾರ್ ಗ್ರಾಂಟೆಡ್ ಅನ್ನೋ ರೀತಿಯಲ್ಲಿ ಮುಸ್ಲಿಮರ ಮೇಲೆ ಯಾವ ರೀತಿ ಮಾಡಿದ್ರು ನಡೆಯುತ್ತದೆ ಅಂತ ಆದರೆ ನಾಳೆ ಆ ಸಮುದಾಯ ಇದನ್ನೆಲ್ಲ ಸಹಿಸ್ಕೊಂಡು ಸಹಿಸ್ಕೊಂಡು ತಿರುಗಿ ಬಿದ್ದರೆ ಏನಾಗುತ್ತೆ? BJPಗೆ ಅದೇ ಬೇಕು, ತಿರುಗಿ ಬೀಳಬೇಕು, ಹಿಂಸಾಚಾರ ಆಗಬೇಕು, ಅದರ ಮೇಲೆ ಹೆಣದ ಮೇಲೆ ರಾಜಕಾರಣ ಮಾಡಬೇಕು ಅಂತ ಹೊರಟಿದ್ದಾರೆ. ನಾವು ಅದಕ್ಕೆ ಹೇಳಿದ್ದೀವಿ, ಇವತ್ತು ಭರತ್ ಶೆಟ್ಟಿ ಮತ್ತು ಹರೀಶ್ ಪೂಂಜ ಇಬ್ಬರ ಮೇಲೆ ಕೂಡ FIR ಹಾಕಬೇಕು, ಪೊಲೀಸರು ಸುಮೋಟೋ FIR ಹಾಕಬೇಕು, ಅವರ ಮೇಲೆ ಕಠಿಣವಾದ ಕಾನೂನು ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ನಾವು ಆಗ್ರಹಿಸಿದ್ದೀವಿ. ಅದರ ಜೊತೆಯಲ್ಲಿ ನಾವು ಸ್ಪೀಕರ್ ಖಾದರ್ ಅವ್ರಿಗೆ ಹೇಳ್ತಾ ಇದ್ವಿ, ಮೊನ್ನೆ ಅವರು ಸ್ವಯಂ ಪ್ರೇರಣೆಯಿಂದ ಈ ವಿಚಾರವನ್ನು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ರು. ಅವರ ಕ್ಷೇತ್ರ ಅದು. ಇವು ನಿನ್ನೆ ಚಕ್ರವರ್ತಿ ಸೂಲಿಬೆಲೆ ಬಜರಂಗ ದಳದವರು ಮಾಡಿದ್ದು ಕೊರಗತನಿಯನ ಮುಂದೆ ಮಾಡಿದ ಭಾಷಣವೂ ಕೂಡ ಸ್ಪೀಕರ್ ಖಾದರ್ ಅವರ ಕ್ಷೇತ್ರ, ಫರಂಗಿಪೇಟೆ ಕೂಡ ಸ್ಪೀಕರ್ ಖಾದರ್ ಅವರ ಕ್ಷೇತ್ರ. ವಿಧಾನಸಭೆಯಲ್ಲಿ ಚರ್ಚೆಗೆ ತರಲಿ, ಶಾಸಕರುಗಳ ಹತ್ರ ಸ್ಪಷ್ಟೀಕರಣ ಕೇಳಲಿ, ತಪ್ಪು ಅಂತಾದರೆ ಚೀಮಾರಿ ಹಾಕಲಿ.
ಚರ್ಚೆ ಆಗಬೇಕು ಅಂತ ನಾವು ಆಗ್ರಹಿಸ್ತೀವಿ. ನೈಟ್ ಲೈಫ್ ಯಾಕಿಲ್ಲ ಮಂಗಳೂರಿನಲ್ಲಿ? ಇದೇ ಹರೀಶ್ ಪೂಂಜ ಮೊನ್ನೆ ಹೇಳಿದರು, DK Shivakumar ಅವರು ಮಾತಾಡ್ತಾ ಇದ್ದಾಗ ಹೇಳಿದರು, ಇಲ್ಲ ನಾವೆಲ್ಲರೂ ದಕ್ಷಿಣ ಕನ್ನಡ ಜಿಲ್ಲೆಯ ಕರಾವಳಿ ಎಲ್ಲ BJP ಶಾಸಕರುಗಳು ಉಪಮುಖ್ಯಮಂತ್ರಿಗಳ ಜೊತೆ ಇದ್ದೀವಿ, ನೈಟ್ ಲೈಫ್ ಬೇಕು, ನೈಟ್ ಲೈಫ್ ಇಲ್ಲದೆ ಇರೋದ್ರಿಂದ ಭಾಳ ದೊಡ್ಡ ರೀತಿಯಲ್ಲಿ ಮಂಗಳೂರಿನ ಅಭಿವೃದ್ಧಿಗೆ ತೊಡಕಾಗಿದೆ ಅಂತ ಹೇಳಿದರು. ಇಲ್ಲಿ ಬಂದು ಬೆಂಕಿ ಹಚ್ಚುವ ಮಾತಾಡ್ತಾ ಇದ್ದಾರೆ. ಇದು ಇನ್ನು 7 ಗಂಟೆಗಲ್ಲ, 5 ಗಂಟೆಗೆ ಮಂಗಳೂರು ನಿರ್ಜನ ಆಗುವಂಥ, ನಿರ್ಜೀವ ಆಗುವಂಥ, ಡೆಡ್ ಆಗುವಂಥ ಸ್ಥಿತಿ ಬರ್ತದೆ. ಅದರಿಂದಾಗಿ ಇದರ ಬಗ್ಗೆ ಕಠಿಣವಾದ ಕ್ರಮ ಆಗಬೇಕು. ನಾವು ಸ್ಪೀಕರ್ ಖಾದರ್ ಅವರು ಹೇಳ್ತಾ ಇದ್ದೀವಿ, ಒಂದು ಇಡೀ ದಿನ ಈ ಶಾಸಕರುಗಳ ಮಾತುಗಳನ್ನೇ ಇಟ್ಕೊಂಡು, ಎರಡು ಪ್ರಕರಣಗಳನ್ನ ಇಟ್ಕೊಂಡು ನೀವು ವಿಧಾನಸಭೆಯಲ್ಲಿ ಚರ್ಚೆಯನ್ನು ಮಾಡಬೇಕು ಮತ್ತು ಅವರ ಮೇಲೆ FIR ಹಾಕಲಿಕ್ಕೆ ಸರ್ಕಾರವು ಕೂಡ SP ಅವರಿಗೆ ಸೂಚನೆಯನ್ನು ಮುಖ್ಯಮಂತ್ರಿಗಳು, ಗೃಹ ಸಚಿವರು, ಸ್ಪೀಕರ್ ಅವರು ಕೂಡ ಕೊಡಬೇಕು ಅಂತ ನಾವು ಆಗ್ರಹಿಸ್ತೀವಿ. BJP ಸಂಘ ಪರಿವಾರಕ್ಕೆ ಇದೇ ಬೇಕು, ಮುಸ್ಲಿಮರ ಕಡೆಯಿಂದ ಇಂತಹ ಪ್ರತಿಕ್ರಿಯೆ ಬೇಕು ಅಂತ ನಾವು ಅದನ್ನು ಒಪ್ಪುವುದಿಲ್ಲ. ಕಾನೂನು ಪ್ರಕಾರ ಏನಾಗಬೇಕು ಅದೇ ಆಗಬೇಕು. ಅದಕ್ಕೆ ನಾವೆಲ್ಲರೂ ಜಾತ್ಯತೀತ ಪಕ್ಷಗಳು, ಸಂಘಟನೆಗಳ ಜಂಟಿ ವೇದಿಕೆಯಿಂದ ಬಂದಿದ್ದೀವಿ. ತುಂಬ ಒಂದು ಹತ್ತಾರು ರಾಜಕೀಯ ಪಕ್ಷಗಳು, ಸಂಘಟನೆಗಳ ಪ್ರಮುಖರು ನಾವು ಬಂದಿದ್ದೀವಿ. ನಾವು ಇದನ್ನು ಹಿಂದೂ ಮುಸ್ಲಿಂ ಅಂತ ನೋಡ್ಲಿಕ್ಕೆ ಬಯಸೋದಿಲ್ಲ. ಭರತ್ ಕುಂಬ್ಡೆಯಲ್ಲಿ ಮಾತಾಡಿದ್ದಾರೆ, ಅವರ ಮೇಲೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಿ. ಪೊಲೀಸರು ಯಾಕೆ ಕಾನೂನು ಕ್ರಮ ಕೈಗೊಳ್ಳೋದಿಲ್ಲ? BJಪಿಯವರಿಗೆ ಬೇಕಾಗಿರೋದೇನು? ಮುಸ್ಲಿಮರಿಂದ ಈ ರೀತಿಯ ಆಕ್ರಮಣಕಾರಿ ಪ್ರತಿಕ್ರಿಯೆಗಳು ಬರಬೇಕು ಅಂತ. ಒಂದಂಥ ಪೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಬಂದರೆ ಅದನ್ನೇ ಇಟ್ಕೊಂಡು ಹಿಂದೂ ಸಮುದಾಯದ ವಾಟ್ಸಪ್ ಗ್ರೂಪ್ಗಳಲ್ಲಿ ಹಂಚಿ ನೋಡಿ ಹಿಂದೂ ನಾಯಕರುಗಳಿಗೆ ಬೆದರಿಕೆ ಆಗ್ತಾ ಇದ್ದಾರೆ ಅಂತ ಹೇಳಿ ಇನ್ನೊಂದು ರಾಜಕಾರಣ ಶುರು ಮಾಡ್ತಾರೆ. ಮುಸ್ಲಿಮರು ಕೂಡ ಎಚ್ಚರಿಕೆಯಿಂದ ಇರಬೇಕು, ಇಂತಹ ಪ್ರತಿಕ್ರಿಯೆಗಳನ್ನ ಕೊಡಬಾರ್ದು. ನಾವು ಅಮ್ಮೆಮಾರು ಮತ್ತು ಫರಂಗಿಪೇಟೆ ಮುಸಲ್ಮಾನರಿಗೆ ನಾವು ನಿಜಕ್ಕೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಅವರು ಇಷ್ಟೆಲ್ಲ ಉದ್ರೇಕಕಾರಿ ಇದ್ದಾಗಲೂ ಕೂಡ ಪ್ರತಿಭಟನೆ ಬಂದ್ಗಳಲ್ಲಿ ಅವರು ಕೂಡ ಭಾಗವಹಿಸಿದ್ದಾರೆ ಮತ್ತು ಹುಡುಕಾಟ ಮಾಡಲಿಕ್ಕೆ ಹೋಗಿದ್ದಾರೆ. ಮತ್ತು ಮುಸ್ಲಿಮರ ಕಡೆಯಿಂದ ಕೂಡ ಪ್ರಚೋದನೆಗಳು ಸೋಷಿಯಲ್ ಮೀಡಿಯಲ್ಲಿ ಕಂಡ್ರೆ, ನಾವು ಇವತ್ತು SP ಹತ್ರ ಹೇಳಿದ್ದೀವಿ, ನಮ್ಮ ಮುಖಂಡರುಗಳೆಲ್ಲ ಹೇಳಿದ್ದೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಯಾರೆಲ್ಲ ಪ್ರಚೋದನೆ ಮಾಡ್ತಾರೆ ಮುಲಾಜಿಲ್ಲದೆ ಜಾತಿ ಧರ್ಮ ನೋಡಿದ್ರೆ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಿ ಅಂತ ಆಗ್ರಹಿಸಿದ್ದೀವಿ. ಆ ರೀತಿಯಲ್ಲಿ ಇನ್ನೊಂದು ದಿಕ್ಕಿನಿಂದಲೂ ಕೂಡ ಪ್ರಚೋದನೆಗಳು ಬಂದರೆ ಅದರ ಮೇಲೆ ಕೂಡ ಕಾನೂನು ಕ್ರಮ ಕೈಗೊಳ್ಳಬೇಕು ಅನ್ನುವಂಥದ್ದೇ ನಮ್ಮ ಆಗ್ರಹ.
ದಿಗಂತ ಹುಡುಗನ ಪ್ರಕರಣದಲ್ಲಿ BJಪಿಯ ನಾಯಕರು ಅದನ್ನು ಮತೀಯವಾದಕ್ಕೆ ತಿರುಗಿಸಲಿಕ್ಕೆ ನೋಡಿದರು. ವಿಷಯ ಏನು ಅಂತ ಗೊತ್ತಿಲ್ಲ. ಈ ರೀತಿಯ ಪ್ರಕರಣಗಳು ಇದು ನಿನ್ನೆ ಮೊನ್ನೆ ಇದಲ್ಲ. ಮೊನ್ನೆ DK Shivakumar sir ಅವರು 7 ಗಂಟೆಗೆ ಮಂಗಳೂರು ಬಂದಾಗುವ ಬಗ್ಗೆ ಚರ್ಚೆ ಆಯಿತು. ಇದು ನಾವೊಂದು 20 ವರ್ಷದಿಂದ ಹೇಳಿಕೊಂಡು ಬಂದಿದ್ದೇವೆ, 7 ಗಂಟೆಗಲ್ಲ, ಇನ್ನು ಹೀಗೆ ಬಿಟ್ಟರೆ 5 ಗಂಟೆಗೆ ಬಂದಾಗ್ತದೆ ಅಂತ. ಈಗ ಒಂದು ಕೇಸ್ ಆಗುವ ಮೊದಲೇ, ಏನು ಅಂತ ಗೊತ್ತಾಗುವ ಮೊದಲೇ, ಅಲ್ಲಿಗೆ ಪೊಲೀಸರು ಹೋಗಿ ಮುಟ್ಟುವ ಮೊದಲೇ ಇವರು ಅದಕ್ಕೆ ಒಂದು ವಿವರಣೆಯನ್ನು ಕೊಟ್ಟು ಪ್ರತಿಯೊಂದು ಘಟನೆಗೂ ಕಮ್ಯುನಲ್ ಆ್ಯಂಗಲಿಂದ BJP ಅದನ್ನು ಜನರಿಗೆ ತಲುಪಿಸಲಿಕ್ಕೆ ನೋಡ್ತದೆ. ಫಸ್ಟ್ ಮೂಮೆಂಟಿಂದ ಸ್ಟಾರ್ಟ್ ಮಾಡ್ತದೆ. ಇದನ್ನು ನಿಲ್ಲಿಸುವ ಬಗೆ ಹೇಗೆ? ಎರಡನೇದು ಏನಾಗಿದೆ ಅಂದರೆ, ಈ ಶವ ಬಿದ್ದರೇನಂತೆ ಭೂಮಿ ಹತ್ತರೇನಂತೆ ಅಂತ. ಶವ ಬಿದ್ದರೇನು ಭೂಮಿ ಹತ್ತರೇನು, ಹದ ಮಾಡಿ ಗದ್ದುಗೆ ಏರುವವ ಅಂತ ಹೇಳ್ತೇವೆ ನಾವು. ಅವನಿಗೆ ಅದೇ ಮೇಲೆ ಏರಲಿಕ್ಕೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಇನ್ನಾದರೂ ಅರ್ಥ ಮಾಡಿಕೊಳ್ಬೇಕು, ಇವರು ಯಾರ್ಯಾರದೋ ಶವದ ಮೇಲೆ, ಅಳುವ ಭೂಮಿಯ ಮೇಲೆ ಇವರು ಅಧಿಕಾರ ಸ್ಥಾಪನೆ ಮಾಡಲಿಕ್ಕೆ ಹೋಗುವುದೇ ಹೊರತು ಯಾವ ಕಳಕಳಿಯೂ ಇದರ ಹಿಂದೆ ಇಲ್ಲ. ಅಗೇನ್ ಆ್ಯಂಡ್ ಪ್ರತಿ ಕೇಸಲ್ಲೂ ಪ್ರೂವ್ ಆಗ್ತಾ ಉಂಟು. ಅದಕ್ಕೋಸ್ಕರ ನಾವು ಹೇಳೋದೇನು ಅಂತಂದರೆ, ಭರತ್ ಶೆಟ್ಟಿಯವರು ಇರ್ಬೋದು ಅಥವಾ ಇನ್ಯಾವುದೇ ನಾಯಕನಿರ್ಬೋದು, ಹರೀಶ್ ಅವರು ಈ ಘಟನೆ ಬಗ್ಗೆ ಅಟ್ಲೀಸ್ಟ್ ವಿಷಾದ ವ್ಯಕ್ತಪಡಿಸ್ಬೇಕಲ್ಲ, ನಾವು ಮಾಡಿದ ತಪ್ಪಾಯಿತು ಅಂತ. ಮೊನ್ನೆ ಬಂದಾಯಿತು, ಎಷ್ಟು ನಷ್ಟ ಆಯಿತು, ಯಾರು ಅದಕ್ಕೆ ಹೊಣೆ? ಅದಕ್ಕೆ ರಿಯಾಕ್ಷನ್ ಬರಲಿಲ್ಲ, ಪುಣ್ಯ, ಒಳ್ಳೆಯದು. ರಿಯಾಕ್ಷನ್ ಬಂದಿದ್ದರೆ ಇಡೀ ಮಂಗಳೂರಿನಲ್ಲಿ ಗಲಾಟೆ ಆಗ್ತಿತ್ತು. ಅಂದರೆ they want, ಅದು ಬೇಕು ಅವರಿಗೆ. ಹಾಗಾಗಿ ಇದನ್ನು ನಿಲ್ಲಿಸಲಿಕ್ಕೆ ಸಮರ್ಪಕವಾಗಿ ನಮ್ಮ ಜಿಲ್ಲಾ ಮತ್ತು ಕಮಿಷನರೇಟ್ ಪೊಲೀಸರಿಗೆ ಸಂಪೂರ್ಣ ಅಧಿಕಾರಗಳನ್ನು ಕೊಟ್ಟು ಯಾರ್ಯಾರು ಪ್ರಚೋದನೆ ಮಾಡ್ತಾರೋ ಅವರ ಮೇಲೆ ಕ್ರಮ ತಗೊಳ್ಳದೆ ಹೋದರೆ ಇಲ್ಲಿ ಕೋಮು ಗಲಭೆನ ನಿಲ್ಲಿಸಲಿಕ್ಕೆ ಆಗೋದಿಲ್ಲ. 7 ಗಂಟೆಗೆಲ್ಲ ಮಂಗಳೂರು 5 ಗಂಟೆಗೆ ಬಂದಾಗ್ತದೆ. ಕರಾವಳಿಯ ಯುವ ಜನರು ಅವ್ರಿಗೆ ಯಾವುದು ಬೇಕೋ ಅದನ್ನು ಆಯ್ಕೆ ಮಾಡಿಕೊಳ್ಳಿ.
ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನು ಮೊತ್ತ ಮೊದಲು ಏನಲ್ಲ, ಒಬ್ಬ ಕಾಣೆ ಆಗೋದು, ಮನೆ ಬಿಟ್ಟು ಹೋಗೋದು, ಇದೆಲ್ಲ ಆಗ್ತಾ ಇದೆ. ಇದು ನಮ್ಮ ದಕ್ಷಿಣ ಕನ್ನಡ ಮತ್ತು ರಾಜ್ಯದಲ್ಲಿ ಮತ್ತು ಎಲ್ಲ ಕಡೆ ಕೂಡ ಈ ರೀತಿ ಇದೆ. ಇದನ್ನು ಒಂದು ಕೋಮು ಬಣ್ಣ ಹಚ್ಚಲಿಕ್ಕೆ ಈ ಪ್ರಯತ್ನ ಇವರು ಮಾಡ್ತಾ ಇದ್ದಾರಲ್ಲ, ಇದರ ವಿರುದ್ಧವಾಗಿ ಕಠಿಣ ಕ್ರಮ ಕೈಗೊಳ್ಳಬೇಕು. ಮತ್ತು ಈ ರೀತಿ ಪದೇ ಪದೇ ಆದರೆ ಮತ್ತು ಈ ನಮ್ಮ ಜಿಲ್ಲೆಯಲ್ಲಿ ನೋಡಿ, ಈಗ ಶಾಂತಿಯುತ ಆಗಿದೆ, ಯಾವುದು ಕೂಡ ಘಟನೆ ನಡೀತಾ ಇಲ್ಲ. ಹೀಗಿರುವಾಗ ಇವರು ಜನಪ್ರತಿನಿಧಿಗಳು ಹೋಗಿ ಅಲ್ಲಿ ಹೋಗಿ ಈ ರೀತಿ ಮಾತಾಡೋದು, ಒಂದು ಒಂದು ಮುಸಲ್ಮಾನ ವಿರುದ್ಧವಾಗಿ ಒಂದು ಕಟ್ಟಿಕೊಳ್ಳೋದು, ಈ ರೀತಿ ಅದು ಸರಿಯಲ್ಲ. ಯಾಕಂದರೆ ಇವರಿಗೆ ಬೇಕಾದದ್ದು ಅಂದರೆ ಅದು ನಾನು ಹೇಳ್ತಾ ಇದ್ದೇನೆ, ಫರಂಗಿಪೇಟೆ ದಿಗಂತ್ ಅವರು ಪತ್ತೆ ಆಗಿದ್ದು ಇವರಿಗೆ ಅಷ್ಟು ಇಷ್ಟ ಪಡಲಿಲ್ಲ. ಯಾಕೆಂದರೆ ಇವರಿಗೆ ಅವರ ಶವವಾಗಿ ಪತ್ತೆ ಆಗಬೇಕಂತ ಒಂದು ಆಸೆ ಇತ್ತು. ಯಾಕೆಂದರೆ ಒಂದು ಜಿಲ್ಲೆಯಲ್ಲಿ ಒಂದು ದೊಡ್ಡ ರೀತಿಯಲ್ಲಿ ಒಂದು ಅಶಾಂತಿ ಉಂಟು ಮಾಡಿ ಒಂದು ಗಲಭೆ ಉಂಟು ಮಾಡುವಂಥ ಒಂದು ರೀತಿಯಲ್ಲಿದ್ದರು. ಯಾಕೆ ಆ ರೀತಿ ಅವರು ಹೋದರು ಅಲ್ಲಿಗೆ. ಈಗ ನೋಡಿ, ಇಷ್ಟು ನಮ್ಮ ಜಿಲ್ಲೆಯಲ್ಲಿ ಎಷ್ಟೋ ಮಂದಿಯನ್ನು ಕಾಣೆ ಆಗ್ತಾ ಇದ್ದಾರೆ. ಇಷ್ಟು ತನಕ ಎಲ್ಲಿಯಾದರೂ ಹೋಗಿ ಅವರು ಪ್ರತಿಭಟನೆ ಮಾಡಿದ್ದು ಉಂಟಾ? ಇಲ್ಲ. ಬರೇ ಒಂದು ಶೂ ಕಾಣ್ ಮತ್ತು ಮೊಬೈಲಲ್ಲಿ ರೈಲ್ವೆ ಪಟ್ಟೆಯಲ್ಲಿ ಕಂತ ಕೂಡಲೇ ಈ ಒಂದು ಏನಾದರೂ ಇವರು ಮುಸಲ್ಮಾನರು ಮಾಡಿರ್ಬೋದು ಅಂತೇಳಿ ಒಂದು ಒಂದು ತೀರ ಒಂದು ಥರದ ಒಂದು ಮೆಂಟಲಿಗೆ ಹೋಗಿ ಈ ರೀತಿ ಮಾಡೋದು ಅದು ಸರಿಯಲ್ಲ. ಯಾಕೆಂದರೆ ನಮ್ಮ ಜಿಲ್ಲೆ ಇವರು ಜನಪ್ರತಿನಿಧಿ MLA ಅವರು ಅಭಿವೃದ್ಧಿ ಮಾಡಲಿ, ಅಭಿವೃದ್ಧಿ ಮಾಡಿ ಏನು ಓಟ್ ಪಡ್ಕೊಳ್ಳಿ. ಈ ರೀತಿ ಒಂದು ಒಂದು ಕೋಮಿನ ವಿರುದ್ಧವಾಗಿ ಮಾತಾಡಿಕೊಂಡು ಜನರ ಒಂದು ಬೇಡದ ದಾರಿಯಲ್ಲಿ ತರುವಂಥ ಸರಿಯಲ್ಲ. ಆಗಿರುವಾಗ ಇದನ್ನು ನಾವು SP ಮೂಲಕ ಮತ್ತು ಸರ್ಕಾರಕ್ಕೆ ಗಮನಕ್ಕೆ ತರುವುದನ್ನು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಇದು ಖಂಡಿತ ಆಗಬಾರ್ದು. ಇವರ ಇಬ್ಬರ ಮೇಲೆ ಕೂಡ ಕಾನೂನು ರೀತಿಯಲ್ಲಿ ಯಾವುದು ಕೇಸ್ ಹಾಕಲಿಕ್ಕೆ ಆಗುತ್ತೋ ಅದು ಕೇಸ್ ಹಾಕಬೇಕಂತ ನಾವು ಒತ್ತಡ ಮಾಡ್ತಾಯಿದ್ದೇವೆ.